Sir, ಈಗ Prashanth Sambargi sir, ಒಂದಷ್ಟು ಹೀರೋಗಳ ಹೆಸರು ಹೇಳ್ತೀನಿ, ಅವ್ರ ಬಗ್ಗೆ ಏನು ಅನಿಸುತ್ತೆ ಅಂತ ದಯವಿಟ್ಟು ಹೇಳಿ. ಮೊದಲನೇದಾಗಿ ನಮ್ಮ ಅಪ್ಪು ಸರ್.
ಗೋಲ್ಡನ್ ಹಾರ್ಟ್, ತುಂಬ ಒಡನಾಟ ಇತ್ತು. ಒಳ್ಳೆಯವ್ರನ್ನ ದೇವ್ರು ತುಂಬ ಬೇಗ ಕರ್ಕೊಂಡ್ಬಿಡ್ತಾರಲ್ಲ. So we lost Appu very early. Really a golden person. ಬಂಗಾರದ ಮನುಷ್ಯ ಚಿತ್ರ ಅಪ್ಪ ಮಾಡಿರ್ಬೋದು, ಅದು ನಿಜವಾದ ಬಂಗಾರದ ಮನುಷ್ಯ ಅಪ್ಪು.
ನಮ್ಮ ಸುದೀಪ್ ಸರ್.
ಕನ್ನಡ ಚಿತ್ರರಂಗದ ಒಂದು ಮಾಣಿಕ್ಯ. ನ್ಯಾಷನಲ್ ಲೆವೆಲಲ್ಲಿ ಕಾಣಬೇಕಾಗಿತ್ತು. ಅವ್ರು ಹಿಂದಿ ಮಾಡಿದ್ರು, ತೆಲುಗು ಮಾಡಿದ್ರು. He is a versatile actor, ತುಂಬ ವರ್ಸಟೈಲ್ ಆ್ಯಕ್ಟರ್. ಆ ರಿಯಾಲಿಟಿ ಶೋವನ್ನು ನೈಜವಾಗಿ ಅಲ್ಲಿ ಮಾತಾಡೋದಿದೆಯಲ್ಲ, ಗಂಟ್ಲಿಗೆ ನಿಂತ್ಕೊಂಡು, ಅದು you should have that humanity only ಅದು ಮಾತಾಡೋಕ್ಕಾಗೋದು. ಯಾರು ಹೇಳ್ಬೋದು ನಾನು ರಿಯಾಲಿಟಿ ಶೋ ಎಲ್ಲ ಮಾಡಲ್ಲ, ಅದೆಲ್ಲ ನಾಟಕ ಅಂತ. ಬಟ್ ಆ ರಿಯಾಲಿಟಿ ಶೋ ಅಲ್ಲಿ ನಿಂತ್ಕೊಂಡು ಮಾತಾಡೋದಿದೆಯಲ್ಲ, ಅದೊಂದು ತಾಕತ್ತದು, ಅವ್ರಿಗೆ ತಾಕತ್ತಿದೆ. ಇದು ವರ್ಸಟೈಲ್.
ಯಶ್.
ಕರ್ನಾಟಕದ ವಿಸಿಟಿಂಗ್ ಕಾರ್ಡ್ ಅದು. ಆ ವಿಸಿಟಿಂಗ್ ಕಾರ್ಡು ಇಂಡಿಯಾ CEO ಅಂತ ಹೇಳ್ತಾರೆ ನೋಡಿ ಪಿಕ್ಚರಲ್ಲಿ. ನಿಜವಾಗ್ಲೂ ರೀ ಫಿಲ್ಮ್ CEO. KGF ಅನ್ನೋ ಪಿಕ್ಚರು ಪ್ಯಾನ್ ಇಂಡಿಯಾ ಚಪ್ಪಾಳೆ ಹೊಡೋರು ನೋಡಿ ಬಾಲಿವುಡ್ ಅವರು. ಅದು ನಮ್ಮ ವಿಸಿಟಿಂಗ್ ಕಾರ್ಡೇ ಅಲ್ಲಿ ಹೋಗಿದ್ದು. That is Yash.
Upendra ಅವರು.
ಬುದ್ಧಿವಂತರಿಗೆ ಬುದ್ಧಿವಂತ, ನಮ್ಮನ್ನು ಬುದ್ಧಿವಂತ ಅಂತ ನೋಡೋಕ್ಕೆ ಅದನ್ನು ಹೋಗಿ ಪಿಕ್ಚರ್ ನೋಡಿ ನಾವು ಬುದ್ಧಿವಂತರಾಗಿದ್ದೀವಿ. UI ಬರ್ತಾ ಇದೆ, ಉಪೇಂದ್ರ ಆಗಿರ್ಬೋದು, ಎ ಆಗಿರ್ಬೋದು, ರಕ್ತ ಕಣ್ಣೀರು ಆಗಿರ್ಬೋದು, ಐಶ್ವರ್ಯ ಆಗಿರ್ಬೋದು, ಎಂಥ ಎಂಥ ಯೋಚನೆ ಮಾಡುವ ಶಕ್ತಿ ಉಶಿಂದ ಹಿಡಿದು ಎಂಥ ಪಿಕ್ಚರ್ಗಳನ್ನು ಬುದ್ಧಿವಂತರಿಗೆ ಕೊಟ್ಟಿದ್ದಾರೆ. ತಮ್ಮ ಯೋಚನೆ ಶಕ್ತಿ ಸಿಂಬಲಲ್ಲೇ ಪಿಕ್ಚರ್ ಮಾಡ್ತಾಯಿದ್ರು. ಸ್ವಾಸ್ತಿಕ್ಕು, ಎ, ಯು ಏನೇನೋ ಮಾಡಿದ್ದಾರೆ. ಈಗ UI. So he is genius of genius.
Shivanna ಅವರು.
Hattrick hero Shivanna picture ಮಾಡ್ತಾನೆ ಇದ್ದಾರೆ, ವಯಸ್ಸೇ ಆಗಲ್ಲ ಅವರಿಗೆ. ಹಂಬಲ್ ಪರ್ಸನ್, ನಿಜವಾಗ್ಲೂ hattrick hero. He has got that energy at this age. ಓಮಲ್ಲಿ ನಾವು ಹಿಡಿದಿದ್ದು ಮಚ್ಚಲ್ಲಿ ನಾವು ಫಿದಾ ಆದವರು. ಆನಂದು ಆಮೇಲೆ ಹೋಗಿ ನೋಡಿದ್ದು, ಬಟ್ ಓಮನ್ನು ನೋಡಿ ನಾವು ಫಿದಾ ಆದವರು. ಉಪೇಂದ್ರ ಅನ್ನೋ ವ್ಯಕ್ತಿ ನಮ್ಗೆ ಗೊತ್ತಿರಲಿಲ್ಲ ಆಗ. ಆವಾಗ ನಮ್ಗೆ ಗೊತ್ತಿದ್ದು ಶಿವಣ್ಣ. ಓಮಿಂದ ನಾವು ನೋಡ್ಕೊಂಬಂದು ಜನ್ಮದ ಜೋಡಿ, ಕನ್ನಡ ಇಂಡಸ್ಟ್ರಿಯನ್ನು 1990s rule ಮಾಡಿದ ಜೂನಿಯರ್ ರಾಜ್ಕುಮಾರ್ ಅವರು. So is a legend.
Dhruva Sarja ಅವರು.
2024 ಈಗಿನ ಯುವ ಜನ್ರೇಷನ್ಗೆ he is a mass leader. Mass, ನಿಜವಾದ ಮಾಸ್ ಹೀರೋ ಅಂತ ಯಾರಿದ್ರೆ ಕರ್ನಾಟಕದಲ್ಲಿ ಈಗ that is ಧ್ರುವ. ಅವರು ಕರಾಬು ಸಾಂಗು, ಅವರು ಮಾಡಿರ್ತಕ್ಕಂಥ KD ಬರ್ತಾ ಇದೆ,
ಮಾರ್ಟಿನ್,
ಆ್ಯಂಥನಿ ಇದು ಬರ್ತಾ ಇದೆ. So all those movies are all mass oriented. So
ಕೊನೆಯದಾಗಿ ದರ್ಶನ್ ಅವರು.
ಐಶ್ವರ್ಯ, ಅಂತಸ್ತು, ಅಭಿಮಾನಿಗಳು ಎಲ್ಲವನ್ನೂ ಪಡ್ಕೊಂಡ ವ್ಯಕ್ತಿ, ಅದೃಷ್ಟದ ವ್ಯಕ್ತಿ ಅಹಂಕಾರದಿಂದ ಅದನ್ನೆಲ್ಲ ಒದ್ಬಿಟ್ರು, ಮನೆ ಆಚೆ ಹಾಕ್ಬಿಟ್ರು, ತಮ್ಮ ಜೀವನದ ಆಚೆ ಹಾಕ್ಬಿಟ್ರು. ಕೋಪನ ಕಂಟ್ರೋಲ್ ಮಾಡ್ದೇ ಕೋಪಕ್ಕೆ ಯಾವುದೋ ಒಂದು ಸ್ತ್ರೀ ಕೊಟ್ಟು ಆ ಸಿಚುಯೇಷನಲ್ಲಿ ಸಿಕ್ಕಾಕೊಂಡಿರ್ತಕ್ಕಂಥ ಅನ್ಲಕ್ಕಿ ಹೀರೋ.